ಎಲ್ಲರಿಗೂ ನಮಸ್ಕಾರಗಳು. ನಾನು ನಿಮ್ಮ ಅಶೋಕ್ ಎಫ್ ದೊಡಮನಿ. ವಚನಗಳಲ್ಲಿ ಕೃಷಿ ವಿಜ್ಞಾನ ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕ ಸ್ವಾಗತ. ಕಾಡ ಸಿದ್ದೇಶ್ವರರು ತಮ್ಮ ವಚನದಲ್ಲಿ ಭೂಮಿಯನ್ನು ಕೊಳ್ಳುವ ಮತ್ತು ಆರೈಕೆ ಮಾಡಲು ಹಣವನ್ನು ವೆಚ್ಚ ಮಾಡುವ ಅಂಶವನ್ನು ಕಾಣಬಹುದು. ಸಮಗ್ರ ವಚನ ಸಂಪುಟ ಹತ್ತು ವಚನ ಸಂಖ್ಯೆ ನಲವತ್ತ್ಮೂರರಲ್ಲಿ ವಚನ ಈ ರೀತಿಯಾಗಿದೆ. ಹೊನ್ನು ತೆತ್ತಲ್ಲದೆ ಹೊಲ ಮಾಡಬಾರದು, ಬಿಟ್ಟಿ ಬೇಗಾರವಿಲ್ಲದೆ ಊರೊಳಗಿರಬಾರದು, ಸರ್ಕಾರಕ್ಕೆ ರುಜು ಇಲ್ಲದೆ ರೈತನಾಗಬಾರದು. ಅದೆಂತೆಂದೊಡೆ ಇಷ್ಟುಳ್ಳಾತನೇ ಪಾಚ್ಯ ರೈತ, ಇಲ್ಲದಾತ ದಬ್ಬುಳುಕ ಎಂದನಯ್ಯ ನಿಮ್ಮ ಶರಣ ಕಾಡನೊಳಗಾದ ಶಂಕರ ಪ್ರಿಯ ಚನ್ನ ಕದಂಬಲಿಂಗ ನಿರ್ಮಾಯ ಪ್ರಭುವೆ. ಕೃಷಿಯ ಕಾರ್ಯದಲ್ಲಿ ತೊಡಗಿಸಿಕೊಂಡಿರುವ ರೈತರು ಪ್ರತಿ ವರ್ಷ ತಮ್ಮ ಹೊಲ, ಗದ್ದೆ, ತೋಟಗಳನ್ನು ಆರೈಕೆ ಮಾಡುತ್ತಾರೆ. ಬದುವು ಒಡ್ಡು ಹಾಕುವುದು, ಮಣ್ಣು ಗೊಬ್ಬರ ಹಾಕಿ ಬೆಳೆ ಬೆಳೆಯಲು ತಯಾರಿ ನಡೆಸುವುದು, ಬೇಲಿ ಹಾಕುವುದು ಮುಂತಾದವು. ಭಕ್ತ ಮತ್ತು ರೈತ ಇಬ್ಬರೂ ಕೃಷಿಕರೇ ಆಗಿದ್ದು ಅವರು ಮಾಡಬೇಕಾದ ಅಗತ್ಯ ಕರ್ತವ್ಯಗಳನ್ನು ಕಾಡಸಿದ್ದೇಶ್ವರರ ಈ ವಚನ ಮಂಡಿಸುತ್ತದೆ. ಅನುಭಾವದ ಕೃಷಿ ಮಾಡುವ ಭಕ್ತ ಆತ್ಮನ ಬೆಳಕಿನಲ್ಲೇ ನಡೆದು ಸತ್ಯ, ಸದಾಚಾರ, ಸನ್ನಡತೆಯ ಕಂದಾಯವನ್ನು ಕೊಡಲೇಬೇಕು. ಹಾಗೆಯೇ ಕೃಷಿಕ ರೈತ ಕೂಡ ಹಣ ಕೊಟ್ಟೇ ಹೊಲ ಕೊಳ್ಳಬೇಕು. ಊರಲ್ಲಿ ಕೊಡುಕೊಳ್ಳುವಿಕೆಯ ಸಂಬಂಧ ಇಟ್ಟುಕೊಳ್ಳಬೇಕು ಮತ್ತು ಸರ್ಕಾರಕ್ಕೆ ದೃಢಪಡಿಸಿಯೇ ಕೃಷಿಯನ್ನು ಮಾಡಬೇಕು ಎನ್ನುತ್ತಾರೆ ಕಾಡಸಿದ್ದೇಶ್ವರವರು. ಇಷ್ಟನ್ನು ಮಾಡುವ ಅನುಭವದ ಮತ್ತು ಹೊಲದ ಕೃಷಿಕನೇ ನಿಜವಾದ ರೈತ, ಇಲ್ಲದಿದ್ದರೆ ಅವನು ಮೋಸಗಾರ ಎಂಬುದು ಇಲ್ಲಿನ ಅಭಿಮತವಾಗಿದೆ. ಹೊನ್ನ ತೆತ್ತಲ್ಲದೆ ಹೊಲ ಮಾಡಬಾರದು ಎನ್ನುವ ಅವರು ಭೂಮಿಯನ್ನು ಕೊಳ್ಳುವ ಮತ್ತು ಆರೈಕೆ ಮಾಡಲು ಹಣವನ್ನು ವೆಚ್ಚ ಮಾಡುವ ಅಂಶ ನಮಗೆ ತಿಳಿಸಿಕೊಡುವ ಅವರ ಈ ವಚನದಲ್ಲಿ ಕಂಡುಬರುವುದು. ಮತ್ತೊಂದು ಕಡೆಗೆ ಅವರು ಹಾದಿಯ ಹೊಲವನ್ನು ಮಾಡುವಾಗ ಅನೇಕ ತೊಂದರೆಗಳು ಬರುತ್ತವೆ.
ಬೇಲಿಯ ಕಟ್ಟಿ ಕಾವಲುಗಾರರನ್ನು ನೇಮಿಸಿ ಆರೈಕೆ ಮಾಡಬೇಕಾಗುತ್ತದೆ ಎನ್ನುತ್ತಾರೆ. ಹೊಲಗಳನ್ನು ಗುತ್ತಿಗೆ ಕೊಡುವ ಅಂಶವನ್ನು ಕೂಡ ವಚನದಲ್ಲಿ ಪ್ರಸ್ತಾಪಿಸುತ್ತಾರೆ. ಗುತ್ತಿಗೆ ಕೋರು ನೀಡಿದ ಹೊಲಗಳ ಆರೈಕೆಯನ್ನು ಕೋರು ಪಡೆದ ರೈತರು ಸರಿಯಾಗಿ ಮಾಡಲಾರರು. ಆದ್ದರಿಂದ ಮಾಲೀಕರು ಅಂತಹ ಹೊಲಗಳ ಬಗ್ಗೆ ಜಾಗ್ರತೆ ವಹಿಸಬೇಕು ಎಂದು ವಚನದ ಮೂಲಕ ಅಭಿವ್ಯಕ್ತಪಡಿಸುತ್ತಾರೆ. ಹೊಲ ಮಾಡಿ ಬೆಳೆಯ ಬೆಳೆಯಲು ಆರೈಕೆ ಅಗತ್ಯ. ಅಂದರೆ ಕಸ, ಕಳೆ, ಸದೆ, ರವದಿ ತೆಗೆಸುವ, ನೀರು ಹಾಯಿಸುವ ಮತ್ತು ಎಡೆ ಸಾಲು ಕುಂಟೆಯಲ್ಲಿ ಹರಗಿ ಹುಲ್ಲು ನೊಲ್ಲಿ ಕರಕಿ ತೆಗೆಯುವ ಹಾಗೂ ಹಣ ಹೊನ್ನು ಖರ್ಚು ಮಾಡಿ ಹೊಲಗಳ ಕಳೆ ಕಸ ತೆಗ್ಗು ತೆವರು ಬದು ತಿದ್ದಿಕೊಂಡು ಬೆಳೆ ಬೆಳೆಯುವ, ಕಳೆ ಕೀಳಲು ಬೇಸಾಯದ ಕೆಲಸಕ್ಕೆ ಹೊನ್ನು ಖರ್ಚು ಮಾಡಿದರೆ ಕಂಡುಗ ಗಟ್ಟಲೆ ಧಾನ್ಯವ ಬೆಳೆದು ತುಂಬಿಕೊಳ್ಳಬಹುದೆಂದು ಕೃಷಿಕರ ಮಹತ್ವ ಕುರಿತು ಅರಿವು ನಮಗೆ ತಿಳಿಸಿ ಹೇಳುತ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಹಾಕಿ ಹಾಗೂ ರೈತರಿಗೆ ಶೇರ್ ಮಾಡಿ. ನಮ್ಮ ಚಾನಲ್ ವಚನಗಳಲ್ಲಿ ಕೃಷಿ ವಿಜ್ಞಾನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸದಾ ನಮ್ಮ ವಿಡಿಯೋಗಳನ್ನು ನೋಡುವ ಮೂಲಕ ವಚನ ಸಾಹಿತ್ಯವನ್ನು ಅರಿತುಕೊಳ್ಳೋಣ ಎಂದು ಹೇಳುತ್ತಾ ಮುಂದೆ ಮತ್ತೊಂದು ಕೃಷಿ ವಚನದೊಂದಿಗೆ ಮತ್ತೆ ಬರುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.